Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಈ ದಿನ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕನಸಂದ್ರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಭಾಗಿಯಾಗಿರುವ, ನನ್ನ ಜೊತೆಯಲ್ಲಿ ಭಾಗಿಯಾಗಿರುವ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸುಭಾಷ್ ಚಂದ್ರ ಗೌಡ್ರೆ, ನಮ್ಮ ಆತ್ಮೀಯ ಸ್ನೇಹಿತರಾದ ಮಂಡಿಕಲ್ ಮಂಜುನಾಥ್ ಗೌಡ್ರೆ, ಈ ಶಾಲೆಯ SDMC ಅಧ್ಯಕ್ಷರಾದಂಥ ಮುನಿಕೃಷ್ಣ ಅವರೇ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಗಂಟ್ಲಣ್ಣವರೇ, ಊರಿನ ಮುಖಂಡರಾದಂಥ ಗಣೇಶಣ್ಣವರೇ, ಐದ್ಲಾಪುರ ಅಶೋಕ್ ಅವರೇ, ವಿಶೇಷವಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ KN Govinda Gowda sir ಅವರೇ, ಮತ್ತು ಶಿಕ್ಷಕಿಯರಾದಂಥ N Shailaja madam ಅವರೇ, KV Shanthamma madam ಅವರೇ, ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಪುಟಾಣಿ ಮಕ್ಕಳೇ, ಇವತ್ತಿನ ದಿನ ಏನು ಈ ಒಂದು ಪ್ರೋಗ್ರಾಮ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ನಮ್ಮ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ. ಆ ದೇವರು ಭಗವಂತನು ಎಲ್ಲರೂ ಅಷ್ಟೈಶ್ವರ್ಯ ಆರೋಗ್ಯವನ್ನು ನೀಡಿ ನಿಮ್ಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನ ಮಾಡಿಕೊಡುವಂಥ ಶಿಕ್ಷಕರು ಸಿಕ್ಕಿದ್ದಾರೆ. ನಿಮ್ಮ ಪುಣ್ಯ ಅದು. ನಿಜವಾಗ್ಲೂ ಸಹ ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕ್ರಮಶಿಕ್ಷಣ, ಎಷ್ಟೊಂದು ಡಿಸಿಪ್ಲಿನ್ ನಿಮ್ಮ ಶಿಕ್ಷಕರು ನಿಮ್ಗೆ ಕಲಿಸಿದ್ದಾರೆ ಅಂದ್ರೆ ನಿಜವಾಗ್ಲೂ ಸಹ ಎಲ್ಲೋ ಎಷ್ಟೋ ಶಾಲೆಗಳಲ್ಲಿ ನಾನು ಓಡಾಡಿದ್ದೀನಿ. ನಿಜವಾಗ್ಲೂ ಇಂಥ ಮಕ್ಕಳು, ಇಂಥ ಶಿಕ್ಷಕರು ಶಿಕ್ಷಕಿಯರು ನಾನು ನೋಡಿಲ್ಲ. ನಿಜವಾಗ್ಲೂ ಇವ್ರು ಸಿಕ್ಕಿರೋದು ನಿಮ್ಮ ಅದೃಷ್ಟ ಇರ್ಬೋದು. ಅದಕ್ಕೆ ಮಕ್ಕಳೇ ಇವತ್ತು ಹೇಳ್ತೀನಿ, ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟದಿಂದ ನಿಮ್ಮನ್ನು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ದಾರೆ ಅಂದ್ರೆ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿರುವ ಒಂದು ವಿದ್ಯಾಭ್ಯಾಸ ಖಾಸಗಿ ಶಾಲೆಗಳಿಲ್ಲ ಅಂತ ಹೇಳ್ಬೋದು. ನಿಜವಾಗ್ಲೂ ಸಹ ನೀವು ಒಂದು ಅದೃಷ್ಟವಂತರು ಅಂತ ಹೇಳ್ಬೋದು. ನೀವು ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ಒಳ್ಳೆ ವಿದ್ಯಾವಂತರಾಗಿ ಒಳ್ಳೆ ಕೆಲಸಗಳನ್ನು ಸೇರಿಕೊಂಡು ನಿಮ್ಮ ಗುರುಗಳಾದಂಥ ಗೋವಿಂದ ಗೌಡ ಸಾಹೇಬ್ರಿಗೂ ಮತ್ತು ನಿಮ್ಮ ಶಿಕ್ಷಕರು ಹೆಸರು ತರಬೇಕು ಅಂತ ಈ ನಾಲ್ಕು ಮಾತನ್ನ ಆಡಲಿಕ್ಕೆ ನಮ್ಮ ನಾಯಕರು ಅನುಮತಿ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಇವತ್ತಿನ ದಿನ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕನಸಂದ್ರ ಗ್ರಾಮದ ಪ್ರೈಮರಿ ಹೆಲ್ತ್ ಸೆಂಟರ್ನಲ್ಲಿ ನಾವು
కార్ అడ్డమే మూలుకుంటా. అయిపో. ఒక నిమిషం ఉండప్ప అశోక.
ಹಾಲು, ಬ್ರೆಡ್ಡು ಬಡ ರೋಗಿಗಳಿಗೆ ವಿತರಣೆ ಮಾಡುತ್ತಾ ನಮ್ಮ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬ ಬಹಳ ಅರ್ಥಪೂರ್ಣವಾಗಿ ದೇಶಾದ್ಯಂತ ಜರುಗಿದೆ.
ಅವರ ಆಯುಸ್ಸು ಅಷ್ಟೈಶ್ವರ್ಯ ಅವ್ರಿಗೆ ಸಿಗಲಿ ಅಂತ, ಮುಂದಿನ ದಿನಗಳಲ್ಲಿ ದೇಶದ ಪ್ರಧಾನಿಯಾಗಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಇಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ನಮ್ಮ ನಾಯಕರಾದ ಸುಭಾಷ್ ಚಂದ್ರ ಗೌಡರು, ನಮ್ಮ ಮಂಡಿಕಲ್ ಮಂಜುನಾಥ್ ಅವರು, ನಮ್ಮ ಡಾಕ್ಟ್ರು
ಎಲ್ರಿಗೂ. ಡಾಕ್ಟ್ರು. ಹೇಳಿ.
ಸುಹೇಲ್ ಅವರು, ನಮ್ಮ ಗಂಟ್ಲಣ್ಣವರು, ನಮ್ಮ ಗಣೇಶನವರು, ಐದ್ಲಾಪುರ ಶೇಖರ್ ಅವರು, ಇನ್ನೂ ಅನೇಕ ನಮ್ಮ ಜೊತೆಯಲ್ಲಿ ಭಾಗಿಯಾಗಿರುವ ಎಲ್ಲ ಬಡರೋಗಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ ಅವರಿಗೆ ಒಳ್ಳೆ ಆಯಸ್ಸು ದೇವರು ಕೊಡಲಿ ಅಂತ ಭಾವಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹ್ಞೂ.